Hey guys, ಹೇಗಿದ್ದೀರಾ ಎಲ್ಲ? ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಗಣಪತಿ ಹಬ್ಬನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಓ ಮೈ ಗಾಡ್, ಈ ತಿಂಗಳಂತೂ ಎಷ್ಟು ಹಬ್ಬ! ಹಿಂದೆನೇ ಲಕ್ಷ್ಮಿ ಹಬ್ಬ ಬಂದಿದೆ, ಹಿಂದೆನೇ ಕೃಷ್ಣ ಜನ್ಮಾಷ್ಟಮಿ, ಹಿಂದೆನೇ ನಾಗರ ಪಂಚಮಿ, ಅದು ಮತ್ತೆ ಇವಾಗ ಗಣೇಶ. ಈ ಮಂತ್ ಅಂತೂ ರೆಸ್ಟ್ ಇಲ್ದಂಗೆ ಆಗಿದೆ, ಅಷ್ಟು ಬ್ಯಾಕ್ ಟು ಬ್ಯಾಕ್. ಈ ಆಷಾಢ ಮಾಸ ಶುರು ಆದರೆ ಅದ್ರ ಬಿಹೈಂಡ್ ಅದಾಗಿದ್ದ ನೆಕ್ಸ್ಟ್ ಡೇನೇ ನಮಗೆ ಶುಕ್ರವಾರಗಳ್ದಿರುತ್ತೆ. ಅದಾಗಿದ್ದು ನೆಕ್ಸ್ಟ್ ಡೇನೇ ಲಕ್ಷ್ಮಿ ಹಬ್ಬ ಬರುತ್ತೆ, ಅದಾದ್ಮೇಲೆ ಗಣಪತಿ, ಗೌರಿ. ಓ ಮೈ ಗಾಡ್, ಈ ತಿಂಗಳಲ್ಲಂತೂ ಸಿಕ್ಕಾಬಟ್ಟೆ ಆಯಿತು. ಇಷ್ಟು ಸಲ ಅಟ್ಲೀಸ್ಟ್ ಒಂದೊಂದು ಮಂತಲ್ಲಾದರೂ ಬರ್ತಾಯಿತ್ತು. ಈ ಸಲ ಅಂತೂ ಎಲ್ಲ ಒಟ್ಟಿಗೆ ಬಂದು ಯಾವ್ದು ಮಾಡೋದು ಯಾವ್ದು ಬಿಡೋದು ಹಬ್ಬ ಅನ್ನೋ ಥರ ಆಗ್ಬಿಟ್ಟಿದೆ. ಸಿಕ್ಕಾಬಟ್ಟೆ ಏನಂತೆ ಟಯರ್ಡ್ ಅಂತಾನೆ ಹೇಳ್ಬೋದು. ಸೊ ಇದ್ರ ಮಧ್ಯೆನೇ ನಮ್ಮದು ಕೂಡ ಪೂಜೆ ಆಯಿತು. ಸೊ ಗೌರಿ ಹಬ್ಬಕ್ಕೆ ನಾರ್ಮಲಿ ಬಾಗ್ನ ಎಲ್ಲ ಹಾಕಿ ನಾವು ಪೂಜೆ ಮಾಡಿದ್ವಿ. ಸೊ ನೆಕ್ಸ್ಟ್ ಡೇ ಗಣಪತಿ ಹಬ್ಬ ಬಂತು. ಅಪ್ಪ ಮಗ ಇಬ್ರು ಗಣೇಶನ್ಗೆ ಅಭಿಷೇಕ ಮಾಡಿ ಗಣೇಶನ್ಗೆ ನೈವೇದ್ಯನ ಅರ್ಪಿಸ್ತಾ ಇದ್ದಾರೆ. ಆ್ಯಸ್ ಯೂಶುವಲ್ ಬೆಳಿಗ್ಗೆನೇ ಎದ್ದು ನಮ್ಮದು ಪೂಜೆ ಪುನಸ್ಕಾರಗಳೆಲ್ಲ ಆಯಿತು. ನಮ್ಮ ಮನೇಲಿ ಗಣಪತಿನ ಅಂದರೆ ಮಣ್ಣಿನ ಗಣಪತಿ ಕೂರಿಸುವಂಥ ಪದ್ಧತಿ ಇಲ್ಲ, ಹಾಗಾಗಿ ಬೆಳ್ಳಿ ವಿಗ್ರಹನೇ ನಾವು ಇಟ್ಟು ಪೂಜೆ ಮಾಡ್ತೀವಿ. ಹಿಂದಿನ ದಿನ ನಾನು ಅಭಿಷೇಕ ಎಲ್ಲ ಮಾಡಿ ದೇವರಿಗೆ ಬಾಗಣ ಎಲ್ಲ ಕೊಟ್ಟು ಇದು ಮಾಡ್ತೀನಿ. ನೆಕ್ಸ್ಟ್ ಡೇ ನಚ್ಚಿ ಈ ಥರ ಬೆಳ್ಳಿ ವಿಗ್ರಹಕ್ಕೇ ಅಭಿಷೇಕ ಎಲ್ಲ ಮಾಡಿ ಅದಕ್ಕೆ ದೇವರಿಗೆ ಫೇವ್ರೆಟ್ ಆಗಿರುವಂತಹ ಕರ್ಜಿಕಾಯಿ ಮಾಡಿ ಇಡ್ತೀವಿ. ಸೊ ಮಧ್ಯಾಹ್ನಕ್ಕೆಲ್ಲ ನಮ್ಮ ಫೇವ್ರೆಟ್ ಆಗಿರುವಂಥ ಕಡುಬುಗಳನ್ನ ಮಾಡಿ ನಾವು ತಿಂತೀವಿ. ಸೊ ಆ್ಯಸ್ ಯೂಶುವಲ್ 2 ಡೇಸ್ ಇದ್ದಿದ್ರಿಂದ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಇರ್ತೀವಿ. ಅಂದರೆ ಫಸ್ಟ್ ಡೇ ಮಾತ್ರ ತುಂಬ ಕಷ್ಟ ಕಷ್ಟವಾಗಿರುತ್ತೆ, ಅಂದರೆ ಬಾಗ್ನೆಲ್ಲ ಇಟ್ಕೊಳ್ಳೋದು ಎಲ್ಲ. ಬಟ್ ಲಕ್ಷ್ಮಿ ಹಬ್ಬಕ್ಕೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಗೌರಿ ಹಬ್ಬ ಸ್ವಲ್ಪ ರಿಲ್ಯಾಕ್ಸ್ ಅಂತಲೇ ಹೇಳ್ಬೋದು. ಸೊ ನಾವು ನೈವೇದ್ಯಕ್ಕೆ ಎಲ್ಲ ರೀತಿಯ ಹಣ್ಣುಗಳನ್ನ ಇಟ್ಟಿದ್ವಿ, ಜೊತೆಗೆ ಗಣೇಶನಿಗೆ ಇಷ್ಟವಾದಂತಹ ಕರ್ಜಿಕಾಯಿನ ಮಾಡಿದ್ವಿ. ಸೊ ನೆಕ್ಸ್ಟ್ ನಾನು ಆಗ್ಲೇ ಹೇಳ್ದಂಗೆ ನಮ್ಗೆ ಇಷ್ಟವಾಗಿರುವಂಥ ಕಡುಬುಗಳನ್ನ ಮಾಡಿದ್ವಿ. ಬಟ್ ಅದನ್ನು ಕೂಡ ನಾವು ದೇವ್ರಿಗೆ ನೈವೇದ್ಯಕ್ಕೆ ಇಡ್ತೀವಿ. ಸೊ ಈ ಸಲ ಸ್ವಲ್ಪ ತನ್ವಿ ಸ್ಟಫಿಂಗ್ ಎಲ್ಲ ಹೆಲ್ಪ್ ಮಾಡ್ತಾ ಇದ್ಲು ಅವ್ರ ಅಜ್ಜಿ ಜೊತೆ ಕುತ್ಕೊಂಡು. ಸೊ ನಾನು ಕರ್ಜಿಕಾಯಿ ಎಲ್ಲ ರೆಡಿ ಆದ್ಮೇಲೆ ಒಂದು 5 ಮಾತ್ರ ನಾವು ಶಾಸ್ತ್ರಕ್ಕೆ ರೆಡಿ ಮಾಡಿ ಇಟ್ಕೊಂಡ್ವಿ. ನೆಕ್ಸ್ಟ್ ಊಟಕ್ಕೇನೆ ಎಲ್ಲಾನು ಕಡುಬನ್ನ ಮಾಡಿದ್ವಿ. ಅದರಲ್ಲಿ ಒಂದು ಎಲ್ಲ ಮಿಕ್ಸ್ ಬೇಳೆದು ಕಡುಬು ಬರುತ್ತಲ್ಲ, ಅದನ್ನ ಮಾಡಿದ್ದೀವಿ. ಆಮೇಲಿಂದ ಏನದು ಸ್ವೀಟ್ ಅಂತ ಅಂದರೆ ಗಸಗಸೆ ಕಡುಬು, ಮತ್ತು ಎಳ್ಳು ಕಪ್ಪೆಳ್ಳದು ಕಡುಬು, ಮತ್ತು ಇನ್ನೊಂದು ಕಾಯಿ ಕಡುಬು.
ಇದಿಷ್ಟನ್ನ ನಾವು ಮಾಡಿದ್ವಿ. ನಾವು ಬೈಕಲ್ಲೇನೆ ಈ ಸಲ ನೈವೇದ್ಯ ಇಡಪ್ಪ ಅಂತ ಕೊಟ್ಟೆ. ಅವ್ನು ನೋಡಿ ದೇವ್ರಿಗೆ ಪಪ್ಪ ಪಪ್ಪ ನಾನು ಹೆಲ್ಪ್ ಮಾಡ್ತೀನಿ ಅಂತ ಬಂದ್ಬಿಟ್ಟು ದೇವ್ರಿಗೆ ಕೊಡ್ತಾ ಇಲ್ಲ, ಅವನೇನೆ ಫಸ್ಟ್ ಸ್ವಾಹ ಗಮನ ತಗೋತಾ ಇದ್ದಾನೆ. ಕಿಚನಬಲ್ ಮಾಮ್ ಎಷ್ಟು ಘಮ ಘಮ ಅಂತ ಇದೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ. ಸೊ ಈ ತರ ಇತ್ತು. ಹಾಗೆ ಆಗ್ಲೇ ನಾ ಹೇಳ್ದಂಗೆ ಎಲ್ಲ ರೀತಿ ಕಡುಬುಗಳನ್ನ ಮಾಡಿದ್ವಿ. ಒಂದು ಗಸಗಸೆದು, ಕಾಯಿದು, ಮತ್ತೆ ಕಪ್ಪೆ ಎಳ್ಳುದು, ಮತ್ತೆ ಬಾಳೆ ಎಲೆಯಿಂದ ಮಾಡಿರುವಂತ ಹಬ್ಬೆದು ಕೂಡ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಸೊ ಸಂಜೆ ನಾನು ಯೂಶಲಿ ಏನ್ ಮಾಡ್ತೀನಿ ಅಂದ್ರೆ, ನನ್ನ ಅಕ್ಕಪಕ್ಕ ಮನೆಯಲ್ಲೆಲ್ಲ ಕುಂಕುಮ ಕರೆದಿರ್ತಾರೆ. ಸೊ ಹಾಗಾಗಿ ನಾನು ಅಲ್ಲಿ ಹೋಗ್ತೀನಿ. ಮತ್ತೆ ಕೆಲವು ಸಲ ಅವತ್ತಿನ ದಿನನೇ ಬಾಗ್ನ ಕೊಟ್ಬಿಡ್ತೀನಿ ದೇವಸ್ಥಾನಕ್ಕೆ, ಒಂದೊಂದ್ಸಲ ಕೊಡಲ್ಲ. ಬಟ್ ಮೇಕ್ ಶೂರ್ ನಾನು ಅವತ್ತಂತೂ 1001 ಗಣಪತಿ ನೋಡೋ ಅಭ್ಯಾಸ ಇದೆ. ನಾನು ಸ್ಕೂಲ್ ಡೇಸಲ್ಲಿ ಇದ್ದಾಗ 101 ಗಣಪತಿ, 51 ಗಣಪತಿಗಳನ್ನ ನೋಡ್ತಾ ಇದ್ದೆ ಅಂತ ನಾನು ನಚ್ಚಿಗೆ ಸ್ಟಾರ್ಟಿಂಗ್ ನನ್ನ ಮದ್ವೆ ಆದಾಗ ಬಂದು ಹೇಳ್ದೆ. ಅಯ್ಯೋ ಅದಕ್ಕೇನಂತೆ ಬಾಮ್ಮ, ಅಲ್ಸೂರ್ ಲೇಕಲ್ಲಿ ತುಂಬಾ ಗಣಪತಿಗಳನ್ನ ಬಿಡ್ತಾರೆ ಅಂತ ಹೇಳಿ ಅವಾಗಿಂದ ಅವ್ರು ಇವತ್ವರೆಗೂ ಕೂಡ ನನ್ನ ಪ್ರತಿ ವರ್ಷನೂ 1001 ಅಷ್ಟಕ್ಕಿಂತ ಜಾಸ್ತಿನೇ ನೋಡ್ಬೋದು, ಅಷ್ಟು ಗಣಪತಿನ ಕರ್ಕೊಂಡೋಗಿ ತೋರಿಸ್ತಾರೆ. ಸೊ ಅದೇ ರೀತಿ ಈ ಸಲನೂ ಕೂಡ ಹೋಗಿದ್ವಿ. ತುಂಬಾ ಅಂದ್ರೆ ತುಂಬಾ ರಶ್ ಇತ್ತು. ಆದ್ರೆ ಮುಂಚೆ ವರ್ಷಗಳಿಗೆಲ್ಲ ಹೋಲಿಸ್ಕೊಂಡ್ರೆ ಅಂಥದ್ದೇನಿಲ್ಲ ಅಂತಾನೆ ಹೇಳ್ಬೋದು. ಸ್ವಲ್ಪ ಎಲ್ಲ ಖಾಲಿ ಖಾಲಿ ಇದೆ. ಬಟ್ ನಾವೆಲ್ಲ ಫಸ್ಟ್ ತನ್ವಿ ತುಂಬಾ ಚಿಕ್ಕ ಪಾಪ ಇದ್ಲು ಅವಾಗೆಲ್ಲ ನಾವ್ ಇಲ್ಲಿ ಲೇಕ್ ಹತ್ರ ಎಲ್ಲ ಹೋದಾಗ ಎಷ್ಟು ದೊಡ್ಡ ದೊಡ್ಡ ಗಣಪತಿಗಳಿದ್ವು, ಎಷ್ಟು ಸೌಂಡು, ನಿಮ್ಗೆ ಗಾಡಿನ ಪಾರ್ಕ್ ಮಾಡಕ್ಕೇನೆ ನಿಮ್ಗೆ ಇದು ಸಿಗ್ತಾ ಇರಲಿಲ್ಲ, ಪಾರ್ಕಿಂಗೇ ಸಿಗ್ತಿಲ್ಲ, ಅಷ್ಟು ಕ್ರೌಡ್ ಇರ್ತಾ ಇತ್ತು. ಬಟ್ ಅದೆಲ್ಲ ಕಂಪೇರ್ ಮಾಡಿದ್ರೆ ಇವಾಗ ಸ್ವಲ್ಪ ರಶ್ ಕಮ್ಮಿನೇ ಅನ್ಸುತ್ತೆ. ಬಟ್ ಈಗಲೂ ಜನ ಇದ್ರು. ಬಟ್ ನಾನು ಅನ್ಕೊಂಡಂಗೆ 10 ಇಯರ್ಸ್ಗೆಲ್ಲ ನೋಡ್ದಂಗೆ ತುಂಬಾ ಕಡಿಮೆ ಅಂತ ಅನ್ಸುತ್ತೆ. ಅಂದ್ರೆ ತುಂಬಾ ರಿಸ್ಟ್ರಿಕ್ಷನ್ಸು, ತುಂಬಾ ಅದು ಇದು ರೂಲ್ಸ್ ಎಲ್ಲ ಇರೋದ್ರಿಂದ ಮೇ ಬಿ ಕೆಲವರು ಕಡಿಮೆ ಮಾಡ್ತಾ ಇರಬಹುದು ಏನೋ ಅಂತ ಅನ್ಸುತ್ತೆ. ನೋಡಿ ಕ್ರೇನಲ್ಲಿ ಎಲ್ಲಾ ಗಣಪತಿಗಳನ್ನ ಎಷ್ಟು ಚೆನ್ನಾಗಿ ಬಿಡ್ತಾ ಇದಾರೆ.
ಸೊ ಬಟ್ ತುಂಬಾ ಚೆನ್ನಾಗಿತ್ತು.
ಪ್ರತಿ ವರ್ಷನೂ ನಮ್ಮ ಏರಿಯಾದಲ್ಲಿರೋ ಗಣಪತಿಗಳೆಲ್ಲ ಫಸ್ಟ್ ನೋಡ್ಬಿಡ್ತೀವಿ. ಅಟ್ಲೀಸ್ಟ್ ಒಂದು ನಚಿಗೆ ಒಂದು ಪರ್ಟಿಕ್ಯುಲರ್ ಒಂದಷ್ಟು ಗಣಪತಿಗಳು ಇಡೋ ಜಾಗಗಳು ಗೊತ್ತು. ಸೊ ಎವ್ರಿ ಇಯರ್ ಅವರು ಹೋಗ್ತಾರೆ, ಅಲ್ಲಿ ನೋಡ್ತಾರೆ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಕರ್ಕೊಂಡು ಹೋಗ್ತಾರೆ ನಮ್ನ. ಅಲ್ಲೊಂದ್ 4-5 ಕಡೆ ಇದೆ ನಮ್ಮ ಏರಿಯಾದಲ್ಲಿ. ಸೊ ಅಲ್ಲಿ ನೋಡ್ಬಿಟ್ಟು ನೆಕ್ಸ್ಟ್ ನಮ್ಗೆ ಅಲ್ಸೂರ್ ಲೇಕ್ ತುಂಬಾ ಕ್ಲೋಸ್ ಬೈ ಇದೆ. ಸೊ ನಾವ್ ಅಲ್ಲಿ ಹೋಗ್ತೀವಿ. ಮುಂಚೆ ಎಲ್ಲ ನಾವು 1 ಗಂಟೆ ರಾತ್ರಿ, 2 ಗಂಟೆ ರಾತ್ರಿವರೆಗೂ ಇದ್ಬಿಟ್ಟು ಬರ್ತಾ ಇದ್ವಿ. ಅಂದ್ರೆ ತುಂಬಾ ವೆರೈಟಿ ವೆರೈಟಿ ಗಣೇಶನ ನೋಡ್ತಾ ಇದ್ವಿ, ತುಂಬಾ ಚೆನ್ನಾಗಿರ್ತಾ ಇತ್ತು. ಸೊ ಹಂಗಾಗಿ ಆಮೇಲೆ ತುಂಬಾ ಕ್ರೌಡ್ ಇರ್ತಾ ಇದ್ರಿಂದ ನಮ್ಗೂನು ಬೇಗ ಬರಕ್ಕೂ ಆಗ್ತಾ ಇರ್ಲಿಲ್ಲ. ಅಲ್ಲೆಲ್ಲ ಪ್ರಸಾದಗಳು ಅದು ಇದೆಲ್ಲ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ವಿ. ಬಟ್ ಇವಾಗ ನಾನು ಹಾಗೆ ಹೇಳ್ದಂಗೆ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಇರೋದ್ರಿಂದ ನಮ್ಗೂನು ಕೂಡ ಆಗಲ್ಲ. ಅಂಡ್ ಮೋರೋವರ್ ಇವಾಗ ಅವಾಗ ತನ್ವಿ ತುಂಬಾ ಚಿಕ್ಕೋಳಿದ್ಲು, ಸೊ ಸ್ಕೂಲು ಸ್ವಲ್ಪ ಲೇಟಾಗಿ ಹೋಗಿರೋ ಆಗ್ತಾ ಇತ್ತು. ಬಟ್ ಈಗ ಬೆಳಿಗ್ಗೆ 7:30ಗೆ ಸ್ಕೂಲ್ಗಳಿರೋದ್ರಿಂದ ಇಬ್ರಿಗೂ ನಾವು ಕೂಡ ಅಷ್ಟು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ಬೇಗ ಹೋಗಿ ಬೇಗ ಬಂದ್ವಿ. ಬಟ್ ಆಲ್ರೆಡಿ ನಾವಿಲ್ಲಿ ಬರೋಷ್ಟ್ರೊಳಗೆ ಆಲ್ಮೋಸ್ಟ್ 11:30 12 ಆಗಿತ್ತು. ಬಟ್ ಚೆನ್ನಾಗಿತ್ತು ನೋಡಿ, ಎಷ್ಟು ಡಿಸೈನ್ ಡಿಸೈನ್ ಆಗಿರೋ ವೆರೈಟಿ ಗಣಪತಿ ನೋಡ್ಬೋದು. ಕ್ರೇನಲ್ಲಂತೂ ಹಾಕೋದಂತೂ ತುಂಬಾ ಚೆನ್ನಾಗಿರತ್ತೆ.
ಸೊ ಈ ಥರ ಇರುತ್ತೆ. ಸೊ ಹೇಗೋ ನಾನು 101 1001 ಗಣಪತಿನ ನೋಡ್ಕೊಂಡು ಬರ್ತೀನಿ ಪ್ರತಿ ವರ್ಷನೂ. ಸೊ ಇದಾಗಿತ್ತು ನನ್ನ ಇವತ್ತಿನ ಲಾಗ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching and once again happy Gauri Ganesha.
Ganapati Bappa.